ನಾವ್ ಮನೇಲಿ ಏನೇ ಬೇಕಂದ್ರು ಕೇಳಿ ಕೇಳಿ ಇಸ್ಕೊಂತೀವಿ, ಅದ್ ಸಿಕ್ಕಿಲ್ಲ ಅಂದ್ರೆ ಬಿಡೋದಿಲ್ಲ. ಬಟ್ ಅದೇನೆ ನಾವ್ ಯಾಕೆ ಟೀಚರ್ಸ್ ಹತ್ರ ಕೇಳಿ ಇಸ್ಕೊಂತ ಇಲ್ಲ? ಇದಕ್ಕೆ ಏನ್ ಕಾರಣ?
You are speaking about hesitant ಅಲ್ಲ, being hesitant in school but not hesitant in home.
ಹೌದು.
ಮನೆಯಲ್ಲಿ ಅಂದ್ರೆ ನಾವು ಯೋಚನೆ ಮಾಡೋದಿಲ್ಲ, ಕೇಳ್ತೀವಿ.
ಹಾ.
ಇದಕ್ಕೆ ಎರಡು ರೀಸನ್ ಇದೆ. ಒಂದ್ ರೀಸನ್ ಇದು ಮನೆ. You take your mamma for advantage ಅಲ್ವಾ? ಮಮ್ಮಿನ ಎಷ್ಟೋ ಸರಿ ಅಡ್ವಾಂಟೇಜ್ ತಗೊಂತೀವಿ. ಇದೇ ಆ, ನಿಮ್ ಎಚ್ ಓ ಡಿ ಫೋನ್ ಮಾಡಿದ್ರೆ ಒಂದ್ ರಿಂಗಲ್ಲಿ ಎತ್ತುತ್ತೀರಾ. ನಿಮ್ಮ ಅಮ್ಮ ಫೋನ್ ಮಾಡಿದ್ರೆ ಅಮ್ಮ ತಾನೆ. ತುಂಬಾ ಜನ ಇದ್ದಾರೆ ಅಲ್ಲ, ಎಷ್ಟ್ ನೋವು ಕೊಡ್ತಾರೆ ಅಂತ ನನ್ಗೆ ಹೇಳಕ್ಕಾಗಲ್ಲ, ಅಷ್ಟ್ ನೋವು ನನಗೆ. ಕೆಲವು ತಾಯಂದ್ರು ಕಣ್ಣೀರ್ ಬಿಡಿಸ್ತಾರೆ ಕೌನ್ಸಿಲಿಂಗ್ ಬಂದಾಗ, ಮಗ ಒಂದು ಫೋನ್ ಎತ್ತಲ್ಲ. ಅದೇ ಟೀಚರ್ ಅಂದ್ರೆ ಎರಡ್ ಸೆಕೆಂಡ್ ಅಲ್ಲಿ ಎತ್ತುತ್ತೀರಾ. ಅದೇ ತರ ಮನೇಲಿ ನೀವು ಈಸಿಯಾಗಿ ಕೇಳ್ಕೊಬೋದು, ಏನ್ ಬೇಕಾದ್ರು. ನನಗೆ ಐನೂರು ರೂಪಾಯಿ ಕೊಡು, ಸಾವಿರ ರೂಪಾಯಿ ಕೊಡು, ನನಗೆ ಅದಕ್ ಬೇಕು ಇದಕ್ ಬೇಕು, ಟೀಚರ್ ಹತ್ರ. ಯಾಕಂದ್ರೆ first reason is teacher is accountable. She or he is completely notifying everything that what you are doing. It is going to be resulted one day. But when it comes to mama or papa, they are not accountable. But in reality, they are accountable than anything else. But you in this generation, what they are doing is they are not at all taking father and mother in accountability. That is first reason. First ನೀವು ಕಲ್ತ್ಕೋಬೇಕಾಗಿರೋದು ಏನಂದ್ರೆ, please think, first thing, your parents also accountable. Don't take them advantage. ಅವ್ರನ್ನ ಯಾವತ್ತೂ ಅಡ್ವಾಂಟೇಜ್ ತಗೋಬೇಡಿ. ಒಂದು, ತಾಯಿಗೆ ಏನ್ ಗೌರವ ಕೊಡ್ಬೇಕೋ ದಯವಿಟ್ಟು ಕೊಡಿ, ತಂದೆಗೆ ಎಂತ ಗೌರವ ಕೊಡ್ಬೇಕು ಅದನ್ನ ಕೊಟ್ಬಿಡಿ. ಒಂದಾಯ್ತು. ಎರಡನೇದು, ಟೀಚರ್ಸ್ ಹತ್ರ ಭಯ ಪಡಬೇಡಿ. ನಿಮ್ಮ ನ್ಯಾಯವಾದ ಡೌಟ್ ಕೇಳಬೇಕು, ನಿಮ್ಮ ಪಾಠದ ರೆಲೆವೆನ್ಸ್ ಆಗಿ ಡೌಟ್ ಕೇಳಬೇಕು. ಎಕ್ಸಾಮ್ ಪ್ರಕಾರ ನಾವು ಮಾತಾಡ್ಬೇಕಂದ್ರೆ ಭಯ ಪಡಬೇಡಿ. Why do you fear? Because they are your guru who is going to show the way for your goals. That is ಗುರಿ. ಗುರಿ ಇದ್ದರೆ ಮಾತ್ರ ಗುರಿ ತಲುಪಕ್ಕೆ ಸಾಧ್ಯ. ಅದು ಒಂದು ಗೊತ್ತಾದ್ರೆ, ನೀವು ಸತ್ಯ ಹೇಳ್ತೀನಿ, ನಿಮ್ಗೆ ಒಳ್ಳೆ ಗುರು ಸಿಕ್ಕಿದ್ರೆ ನೀವು ಡೌಟ್ ಕೇಳಕ್ ಯೋಚನೆ ಮಾಡೋದಿಲ್ಲ, ಹೆಸಿಟೇಟ್ ಮಾಡೋದಿಲ್ಲ.